ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. Welcome back to my YouTube channel. ನಾನು ನಿಮ್ಮ ಮಲೆನಾಡು ಹುಡುಗಿ ಪೂರ್ಣಿ. ಸೊ ಇವತ್ತಿನ ಸ್ಪೆಷಲ್ ಹುರುಳಿಕಾಳು ಸಾಂಬಾರಿಗೆ ಮೊಟ್ಟೆ ಒಡೆದಾಕಿ ಸಾಂಬಾರು ಮಾಡೋದು ಇದೇ ಸ್ಪೆಷಲ್. ನೋಡಿ ಎಲ್ರೂ ಪ್ಲೀಸ್ ಸಪೋರ್ಟ್ ಮಾಡಿ. ನಾನು ಹೊಸದಾಗಿ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿರೋದ್ರಿಂದ ಅಷ್ಟಾಗಿ ನನಗೆ ವಾಯ್ಸ್ ಓವರ್ ಕೊಡೋಕ್ಕೆ ಬರ್ತಾ ಇಲ್ಲ. ಸೊ ನಮ್ಮ ಸೈಡೆಲ್ಲ ಹುರುಳಿಕಾಳು ಚಟ್ನಿ, ಹುರುಳಿಕಾಳು ಬಸ್ಸಾರು ಮತ್ತು ಹುರುಳಿಕಾಳು ಜೊತೆಗೆ ಮೊಟ್ಟೆ ಹಾಕ್ಬಿಟ್ಟು ಮೊಟ್ಟೆ ಸಾಂಬಾರು ಥರ ಮಾಡ್ತೀವಿ. ತುಂಬ ಚೆನ್ನಾಗಿರುತ್ತೆ, ತಿನ್ನೋಕ್ಕೂ ಕೂಡ ತುಂಬ ಸಖತ್ತಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ. ಮೊಟ್ಟೆ ಸಾಂಬಾರು ಹೇಗೆ ಮಾಡ್ತೀವೋ ಸೇಮ್ ಹುರುಳಿಕಾಳು ಹಾಕಿ ಮೊಟ್ಟೆ ಹಾಕಿ ಸೇಮ್ ಪ್ರೊಸೆಸ್ ಅದೇ ಥರನೇ ಮಾಡೋದು. ತುಂಬ ಚೆನ್ನಾಗಿರುತ್ತೆ. ಮೊಟ್ಟೆ ಹುರುಳಿಕಾಳು ಕಾಂಬಿನೇಷನ್ ಎರಡೂ ಸಖತ್ತಾಗಿರುತ್ತೆ. ತಿಂತಾಯಿದ್ರೆ ಇನ್ನೂ ತಿನ್ನೋಣ ಅನ್ನೋಷ್ಟು ಟೇಸ್ಟ್ ಇರುತ್ತೆ. ಈ ಸಾಂಬಾರು ಜೊತೆ ಮುದ್ದೆ, ರೈಸ್, ಚಪಾತಿ, ದೋಸೆಗೂ ತುಂಬ ಚೆನ್ನಾಗಿ ಕಾಂಬಿನೇಷನ್ ಇರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ಅಂತ ಹೇಳ್ತಾ, ಯಾರೆಲ್ಲ ನನ್ನ ವೀಡಿಯೋಸ್ ನೋಡ್ತಾ ಇದ್ದೀರೋ ಎಲ್ರಿಗೂ thank you, thank you so much. Please support ಮಾಡಿ. ಮುಂದೆ ಇನ್ನೂ ಚೆನ್ನಾಗಿ ವೀಡಿಯೋಸ್ ಮಾಡ್ತೀನಿ. Love you all, bye.